Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ತುಂಬ ದಿನನೇ ಆಗ್ತಿದೆ, ಯಾಕೋ ವಿಡಿಯೋ ಹಾಕೋದಕ್ಕೆ ಆಗ್ತಾ ಇಲ್ಲ. ಈಗಲೂ ನನ್ನ ವಾಯ್ಸ್ ನೋಡಿ ಗೊತ್ತಾಗ್ತಿದೆ, ಈಗಲೂ ಹುಷಾರಿಲ್ಲ ನನಗೆ. ಹಂಗಾಗಿ ಬಟ್ಟೆ ಆ್ಯಕ್ಚುಲಿ ಬರ್ತಡೇ ಕಲೆಕ್ಷನ್ ತುಂಬ ಜೋರಾಗಿ ಮಾಡಿಕೊಂಡೆ ಈ ಸಲ. ಬಟ್ ಆದರೂ ಒಂದು ಬಟ್ಟೆನೂ ಸಹ ನಾನು ಅವತ್ತು ಹಾಕೋಕ್ಕಾಗಲಿಲ್ಲ. ಬರ್ತಡೇಗೆ ತೊಗೊಂಡಿದ್ದ ಬಟ್ಟೆ ಸಹ ನಾನು ಒಂದೂ ಹಾಕೋಕ್ಕಾಗಲಿಲ್ಲ. ಅವತ್ತೇ ಹುಷಾರು ತಪ್ಪಿದ್ದು ನಾನು. ಮಾರ್ಚ್ 12 ನಾನೇನೋ ಹುಷಾರು ತಪ್ಪಿದ್ದು. ಹಂಗಾಗಿ ನಾನು ಬರ್ತಡೇ ವೀಡಿಯೋನೂ ಆಗಿರಲಿ ಯಾವುದೋ ಇಲ್ಲ. ಸೊ ಬರ್ತಡೇಗೆ ಅಂತ ತೊಗೊಂಡಿದ್ದ ಡ್ರೆಸ್ಸಸ್ ಎಲ್ಲ ನಾನು ಇವತ್ತು ತೋರಿಸ್ತೀನಿ. ಅಂತಂದರೆ ಒಂದಿಷ್ಟು ಈಗ ರೀಸೆಂಟಾಗಿ ಒನ್ ಮಂತಿಂದ, ಒಂದು 15-20 ಡೇಸಿಂದ ನಾನು ಬರ್ತಡೇಗೆ ಅಂತಲೇ ಒಂದಿಷ್ಟು ಕೆಲವೊಂದು ಡ್ರೆಸ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲರೂ ರೆಸಾರ್ಟಿಗೆ ಹೋಗೋಣ ಅಂತ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ ನಾನು, ಶರತ್ತು. ಸೊ ಹೇಳಲ್ವಾ, ನಾವು ಅಂದ್ಕೊಂಡಂಗೆ ಏನೂ ನಡೆಯೋದಿಲ್ಲ. ಬಟ್ ಏನು ಏನು ಬೇಜಾರೇನಿಲ್ಲ. ಸೊ ಹಂಗಾಗಿ ಯಾವತ್ತಾದರೂ ಒಂದಿನ ಹಾಕ್ಕೊತೀನಿ, ತೊಗೊಂಡಿದ್ದು ಏನು ವೇಸ್ಟ್ ಆಗೋದಿಲ್ಲ. ಸೊ ನಾನಿವತ್ತು ಒಂದೊಂದಾಗಿ ತೋರಿಸ್ತೀನಿ. ಫಸ್ಟಿಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾವ ಡ್ರೆಸ್ಸೆಲ್ಲ ನನಗೆ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೂ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತಲೂ ಕಮೆಂಟ್ ಮಾಡಿ. ಫಸ್ಟಿಗೆ ನಾನು ವೇರ್ ಮಾಡಿರೋ ಡ್ರೆಸ್ಸಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇದು ಸಹ ನಾನು ಅಜಿಯೋಯಿಂದನೇ ನಾನು ತೊಗೊಂಡಿದ್ದು. ನನಗೆ ಇದು ಡ್ರೆಸ್ ಬಿದ್ದಿದ್ದು 1600 ಸಮಥಿಂಗ್ ಬಿತ್ತು. ಬಟ್ ಕ್ವಾಲಿಟಿ ಮಾತ್ರ ಟಾಪ್ ನಾಚ್ ಅಂತ ಹೇಳ್ತೀನಿ. ತುಂಬ ಅಮ್ಮನೂ ಹೇಳ್ತಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಬಟ್ ಇದು ಫುಲ್ ಸ್ಲೀವ್ಸ್ ಬರುತ್ತೆ ಇಲ್ಲಿವರೆಗೂ. ಬಟ್ ಆಲ್ಟ್ರು ಮಾಡಿಸ್ಕೊಂಡಿದ್ದೀನಿ ಕೆಲವೊಂದಿಷ್ಟು. ಅಂದರೆ ಮುಂದೆ ಒಂಚೂರು ಡೀಪ್ ಇತ್ತು, ಅದನ್ನು ಸಹ ಎಲ್ಲ ಆಲ್ಟ್ರು ಮಾಡಿಸ್ಕೊಂಡಿದ್ದೀನಿ ನಾನು. ಆಮೇಲೆ ನನಗೆ ತುಂಬಾ ಲಾಂಗ್ ಬರ್ತಿತ್ತು, ನೈಟಿ ಥರ ಆಗ್ತಿತ್ತು. ಅದೆಲ್ಲ ಒಂದು ಸ್ವಲ್ಪ ಕಟ್ ಮಾಡಿಸಿ ಆಲ್ಟ್ರು ಮಾಡಿಸ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಇದಕ್ಕೆ ವೇಲ್ ಸಹ ಕೊಟ್ಟಿದ್ದಾರೆ. ಇದು ಹಾಕಿಲ್ಲ ನಾನು, ಚೆನ್ನಾಗಿದೆ. ಹೇಗೆ ಕಾಣಿಸ್ತಿದೆ? ನೀವು ಯಾವ ಥರನಾದರೂ ವೇರ್ ಮಾಡ್ಬೋದು ವೇಲ್ನ. ಹೇಗೆ ಕಾಣಿಸ್ತಿದೆ? ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಕಲರು ಸಹ ತುಂಬ ಚೆನ್ನಾಗಿದೆ. ನಾನು ಲಿಂಕ್ ಆದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಇಲ್ಲ ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಕಳಿಸಿ, ನಾನು ಲಿಂಕ್ನ ಹಾಕ್ತೀನಿ. ಸೊ ನಾನು ಈಗ ಸೆಕೆಂಡ್ ನಾನು ತೊಗೊಂಡಿರೋದು, ಆಲ್ಮೋಸ್ಟ್ ನಾನು ತೊಗೊಳ್ಳೋದು ಮಿಂತ್ರಾ, ಅಜಿಯೋ, ಅದು ಬಿಟ್ಟರೆ ಸಾವನ. ಇಷ್ಟರಲ್ಲಿ ನಾನು ಈಗ ರೀಸೆಂಟಾಗಿ ನಾನು ತೊಗೊಳ್ತಿರೋದು. ಸೊ ನೆಕ್ಸ್ಟು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಫಸ್ಟಿಗೆ ಇದನ್ನು ತೋರಿಸ್ತೀನಿ ನಾನು. ಇದು ಮಿಂತ್ರಾಯಿಂದ, ಅಜಿಯೋಯಿಂದ, ರೈಟ್, ಅಜಿಯೋಯಿಂದ ನಾನು ತರಿಸ್ಕೊಂಡಿದ್ದು.
ಈ ಥರ ಪಾರ್ಟಿ ವೇರ್ ಡ್ರೆಸ್ ಇದು ಚೆನ್ನಾಗಿದೆ, ನನಗೆ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಅನ್ನಿಸ್ತಿರ್ಬೋದು ಇದು ಡೀಪ್ ಅಂತ, ಖಂಡಿತ ಇದು ಡೀಪ್ ಅನಿಸಲ್ಲ, ಫಿಟ್ಟಾಗಿ ಕೂರುತ್ತೆ ಚೆನ್ನಾಗಿ. ನನಗೆ ಸಕ್ಕತ್ತಾಗಿ ಕಾಣಿಸ್ತಿತ್ತು. ಬಟ್ ಏನು ಮಾಡೋದು, ಎಲ್ಲೋ ಹಾಕೋಕ್ಕಾಗಲಿಲ್ಲ. ಇನ್ನೂ ಸಹ ನಾನು ಬಿಚ್ಚಿಲ್ಲ. ಇದೆಲ್ಲ ಬಂದು ಒಂದು 20 ಡೇಸ್ 1 ಮಂತಿಂದನೂ ನಾನು ಬುಕ್ ಮಾಡ್ಕೊಂಡು ಒಂದಿಷ್ಟು ಕಲೆಕ್ಟ್ ಮಾಡಿ ಇಟ್ಕೊಂಡಿರೋಂಥ ಡ್ರೆಸ್ಸಸ್ ತೋರಿಸ್ತಾ ಇದ್ದೀನಿ. ಇಷ್ಟಿತ್ತು ಆಫರಲ್ಲಿ ನನಗೆ ಎಷ್ಟು ಸಿಕ್ತು ಅಂತಂದರೆ ಒಂದು 900 ಸಮಥಿಂಗಲ್ಲಿ ಏನೋ ನಂಗೆ ಸಿಕ್ತು. ನೋಡ್ತೀನಿ, ಆದರೆ ನಾನು ಲೆಫ್ಟ್ ಸೈಡಲ್ಲೋ ಇಲ್ಲ ರೈಟ್ ಸೈಡಲ್ಲೋ ನಾನು ಹಾಕ್ತೀನಿ ಪಿಕ್ಸ್ ಹೇಗಿತ್ತು ಅಂತ ಅಂದ್ಬಿಟ್ಟು. ಮತ್ತು ಅದ್ರದ್ದು ಈಗ ಆಫರ್ ಏನಿದೆ ಅದೆಲ್ಲ ನಾನು ಹಾಕ್ತೀನಿ. ಸೊ ಹೇಗಿದೆ. ಸೊ ನೆಕ್ಸ್ಟು ಒಂದು ಕ್ಯಾಶುವಲ್ ಡ್ರೆಸ್ ಇದು, ಅದೇ ಸಕ್ಕತ್ತಾಗಿ ಕಾಣುತ್ತೆ. ಇದು ಅಷ್ಟೇ ಎಜಿಯೋಯಿಂದನೇ ತರಿಸ್ಕೊಂಡಿದ್ದು. ಮಿಂತ್ರ ಮತ್ತು ಎಜಿಯೋಗೆ ಫ್ಯಾನ್ ನಾನು. ಮತ್ತು ಕ್ವಾಲಿಟಿ ವೈಸ್ ಚೆನ್ನಾಗಿ ಕೊಡ್ತಾರೆ ನನಗೆ, ಮತ್ತು ಅವ್ರ ಸರ್ವಿಸ್ ಸಹ ನಂಗೆ ಇಷ್ಟ ಆಗುತ್ತೆ. ಇದು ಅಷ್ಟೇ 1699 ಇದೆ, ಬಟ್ ಆಫರಲ್ಲೇನೋ 700ಗೇನೋ ಸಿಕ್ಕಿದ್ದು ನನಗೆ. ಈ ಥರ ಇದೆ. ನಮಗೆ ಈ ಇದಕ್ಕೆ ಹೋದಾಗ, ಬೀಚ್ ಸೈಡೆಲ್ಲ ಹೋದಾಗ ಹಾಕ್ಕೊಳ್ಳೋದಕ್ಕೆ ಅಥವಾ ಡೈಲಿ ಹಾಕ್ಕೊಳ್ಳೋದಕ್ಕೂ ಅಷ್ಟೇ ಚೆನ್ನಾಗಿ ಅನಿಸುತ್ತೆ. ಇದು ಡ್ರೆಸ್ಸು ಫುಲ್ ಲಾಂಗ್ ಇದೆ, ಒಂಥರ ಡಿಫ್ರೆಂಟಾಗಿ ಕ್ಲಾಸಿಯಾಗಿ ಯುನಿಕ್ಕಾಗಿ ಕಾಣುತ್ತೆ. ಇಂಥ ಡ್ರೆಸ್ಸೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಹೇಗಿದೆ ಅಂತ ಹೇಳಿ. ಸೊ ಇದೊಂದು. ನೆಕ್ಸ್ಟ್ ಇದು ಮಿಂತ್ರದಲ್ಲಿ ತೊಗೊಂಡಿದ್ದು ಡ್ರೆಸ್ ಬೆರಿ. ಜಾಸ್ತಿ ನಾನು ಡ್ರೆಸ್ ಬೆರಿ ಇಲ್ಲಾಂತಂದರೆ ಬ್ಲಷ್ ಬೆರಿ ಇದರಲ್ಲೇ ತೊಗೊತೀನಿ. ಫಿಗ್ ನಾನು ಸ್ಟಾರ್ಟಿಂಗ್ ತೋರಿಸಿದ್ದು ಬಂದು ಫಿಗ್ ಕಂಪ್ನಿದು ಅಷ್ಟೇ ಚೆನ್ನಾಗಿರುತ್ತೆ. ಡ್ರೆಸ್ ಬೆರಿಯಿಂದ ಬರೋವಂಥದ್ದು ಅಷ್ಟೇ ನನಗೆ ಜೆನ್ಯೂನಾಗಿ ಕೊಡ್ತಾ ಇರೋದು. ರಿವ್ಯೂ ಚೆನ್ನಾಗಿದೆ. ಇದು ಶಾರ್ಟ್ ಡ್ರೆಸ್ಸು, ನನಗೆ ಇಷ್ಟ ಆಯಿತು. ಇದು ತುಂಬ ಶಾರ್ಟ್ ಡ್ರೆಸ್ ಇದು. ಕಾಣಿಸ್ತಿದೆಯಾ ಇಲ್ಲಾಂತಂದರೆ ಒಂದು ಹೇಗಿದೆ ಹೇಳಿ. ಅಂದರೆ ಶಾರ್ಟ್ ಡ್ರೆಸ್ಸು. ಇದಕ್ಕೆ ಇಲ್ಲಿ ಮಧ್ಯ ಟೈ ಮಾಡ್ಕೊಳ್ಳೋದಕ್ಕೆ ನಮಗೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಬೆಲ್ಟ್ ರೀತಿ ಅಂತಂದರೆ ಟೈ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಕೊಟ್ಟಿದ್ದಾರೆ ಡ್ರೆಸ್ ಬರಿಯಿಂದ. ಇದು ನನಗೆ 499 ಏನೋ ನನಗೆ ಇದ್ದಿದ್ದು ಆಫರಲ್ಲಿ, 499 ಸಮಥಿಂಗಲ್ಲಿ ನಾನು ತೊಗೊಂಡಿದ್ದು ಡ್ರೆಸ್ಸು.
ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೇಗಿದೆ ನನ್ನ ಕಲೆಕ್ಷನ್ ಅಂತಲೂ ಹೇಳಿ. ಮತ್ತು ನನ್ನ ಫೇವ್ರೇಟ್ ಕ್ಯೂಟಾಗಿ ಕಾಣುವಂಥದ್ದೊಂದು ಸ್ಕರ್ಟ್, ಇದು ಅಷ್ಟೇ ಮಿಂತ್ರಾಯಿಂದ. ಇದು ಯಾವ ಕಂಪ್ನಿ ಇಲ್ಲಿಲ್ಲ. ಸ್ಕರ್ಟ್ ಇದು ಹೇಗಿದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಎಷ್ಟು ಕ್ಯೂಟಾಗಿ ಅನಿಸ್ತೀವಿ ಅಂತಂದರೆ ಇದು ಹಾಕೊಂಡಾಗ ಯಾರೇ ಆಗಲಿ ಅಂತಂದರೆ ಕಲರು ಅಷ್ಟೇ, ಇದಕ್ಕೆ ಒಂದು ವೈಟ್ ಕಲರಲ್ಲಿ ಯಾವುದೇ ರೀತಿ ಮ್ಯಾಚ್ ಮಾಡ್ಕೊಂಡು ಹಾಕೊಂಡಾಗ ಸಖತ್ತಾಗಿ ಕಾಣುತ್ತೆ. ಕ್ವಾಲಿಟಿ ವೈಸ್ ಅಷ್ಟೇ ತುಂಬ ಚೆನ್ನಾಗಿದೆ, ಎಲ್ಲ ತುಂಬ ಕ್ಯೂಟಾಗಿ ಅನಿಸುತ್ತೆ. ಇಷ್ಟ ಆಯಿತಾ? ಇದು ಸಖತ್ತಾಗಿ ಕಾಣುತ್ತೆ. ಒಂದು ವೈಟ್ ಕಲರ್ ಟಾಪ್ ಹಾಕ್ಕೊಂಡ್ರೆ ಮಸ್ತಾಗಿ ಕಾಣುತ್ತೆ. ಇನ್ನು ನೆಕ್ಸ್ಟು ವೈಟ್ ಟಾಪೆ H&Mಯಿಂದ ತೋರಿಸ್ತೀನಿ. This top from H&M ಹೇಗಿದೆ? ಅದೇ ಇದು ಏನಾಯ್ತು ಅಂದರೆ ನಂಗೆ ಸಖತ್ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನನಗೂ ಅಷ್ಟೇ ಸಖತ್ತಾಗಿ ಕಾಣಿಸ್ತಿದೆ. ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಏನಂತಂತಂದರೆ ಡೀಪ್, ಹೆವಿ ಡೀಪು, ಕುತ್ಕೊಂಡ್ರೇ ತುಂಬ ಡೀಪ್ ಅನಿಸುತ್ತೆ, ಇನ್ನು ಆಗೋದೇ ಇಲ್ಲ, ಅನ್ಕಂಫರ್ಟಬಲ್ ಅನಿಸುತ್ತೆ. ಸೊ ಇದು ಒಂಚೂರು ಆಲ್ಟ್ರ್ ಮಾಡಿಸಿ ನಾನು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇದು ಬಂದು 799 ಸಮಥಿಂಗ್ ಏನೋ. ನಾನು ಆ ಸ್ಕರ್ಟ್ ತೋರಿಸಿದ್ನಲ್ಲ, ಅದು ನನಗೆ ಅದು ಅಷ್ಟೇ 799. ತುಂಬ ಆಫರ್ ಇತ್ತು, 400, 299. ಅವಾಗೆಲ್ಲ ನಾನು ಬುಕ್ಕೇ ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ ನಾನು ತೊಗೋಬೇಕು, ತುಂಬ ತೊಗೊಳ್ಳೇಬೇಕು ಅಂತ ನಾನು ಡಿಸೈಡ್ ಮಾಡಿದಾಗ ಅದು ನಾನು 699 ಅಥವಾ 799 ಗೊತ್ತೋ ಕೊಟ್ಟು ತೊಗೊಂಡೆ ನಾನು. ಇದು ಬಂದು 699 ಅನ್ಕೊತೀನಿ, 699 ಆರ್ 799, ನಾನು ಮರ್ತಿದ್ದೀನಿ. ಇವೆಲ್ಲ ಆಲ್ರೆಡಿ 1 ಮಂತಿಂದ ನಾನು ಬುಕ್ ಮಾಡಿ ತೊಗೊಂಡಿದ್ದು H&Mಯಿಂದ. H&M brand. ಹೇಗಿದೆ ಟಾಪ್? ತುಂಬ ಚೆನ್ನಾಗಿ ಕಾಣುತ್ತೆ ಜೀನ್ಸ್ಗೆ ಅಂತಂದರೆ ಐರೇಸ್ ಪ್ಯಾಂಟ್ಸ್ ಬರುತ್ತಲ್ಲ, ಸ್ಟ್ರೈಟ್ ಕಟ್ ಪ್ಯಾಂಟ್ಸು, ಅಂಥವಕ್ಕೆಲ್ಲ ಸಖತ್ತಾಗಿ ಕಾಣುತ್ತೆ. ಇನ್ನು ಇಷ್ಟೇ ಅನ್ಕೊತೀನಿ ನಾನು ಆನ್ಲೈನ್ ಶಾಪ್ ಮಾಡಿರೋದು. ಇನ್ನೊಂದು ನಿನ್ನೆ ತಾನೇ ಬಂತು. ಬಟ್ ಅಮ್ಮ ಏನೋ ಇದನ್ನು ಕಳಿಸ್ಬಿಡು ಅಂತಿದ್ದಾರೆ. ಬಟ್ ಇಲ್ಲಿ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಇಲ್ಲ ಅಂತ ಹೇಳಿ, ಬೇಡ ಕಳಿಸ್ಬಿಡು, ನನಗೇನೋ ಇಷ್ಟ ಆಗಲಿಲ್ಲ ಇದೊಂದು ಬಟ್ಟೆ ನೀನು ತೊಗೊಂಡಿರೋದ್ರಲ್ಲಿ ಅಂತ ಅಂತಿದ್ರು. ಇದು ಈ ಥರ ಟೈಪಲ್ಲಿ ನನ್ನ ಹತ್ರ ಆಲ್ರೆಡಿ ಒಂದಿದೆ. ಬಟ್ ಇದು ಬ್ಲ್ಯಾಕಲ್ಲಿತ್ತು. ನಂಗೆ ಯೂಶ್ವಲಿ ಬ್ಲ್ಯಾಕ್ ಕಲರ್ ಅಂತಂದರೆ ಸಖತ್ ಇಷ್ಟ. ಈ ಥರ ಬಂದಿದೆ.
ಈ ಥರ ಇದೆ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಚೆನ್ನಾಗಿ ನನಗೇನೋ ಇದು ಸಕ್ಕತ್ತಾಗಿ ಕಾಣಿಸ್ತಿದೆ. ಅಂತಂದರೆ ನೀಟಾಗಿ ರೆಡಿಯಾಗಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಮ್ಮ ಬೇಡ ವಾಪಸ್ ಕಳಿಸು ಅಂತಿದ್ದಾರೆ. ಇದು ಆಲ್ರೆಡಿ 19th ಕೊಟ್ಟಿದ್ದಾರೆ ಡೇಟು ಲಾಸ್ಟು. ನಾನು ತರಿಸಿ ನೆನ್ನೆನೋ ಮೊನ್ನೆನೋ ಬಂದಿದ್ದಿದ್ದು ನನಗೆ 19th ಕೊಟ್ಟಿದ್ದಾರೆ. ಕಳಿಸಿದ್ರು ನೆಕ್ಸ್ಟು ನನಗೆ ಅಮೌಂಟ್ ಪೇ ಮಾಡ್ತಾರಾ ಇಲ್ಲ ಅನ್ನೋದೊಂದು ಡೌಟು. ಬಿಡು, ಇದ್ದರೆ ಇರಲಿ ಅಂದ್ಬಿಟ್ಟು ಸುಮ್ಮನಿದ್ದೀನಿ. 999, 1000 ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ. ಚೆನ್ನಾಗಿದೆಯಾ? ನಂಗೆ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ತೊಗೋಬೋದು. ಇದನ್ನು ಸಹ ನಾನು ಮಿಂತ್ರಾಯಿಂದ ತೊಗೊಂಡಿರೋದು. ಎಲ್ಲ ಆಲ್ಮೋಸ್ಟ್ ನಾನು ಮಿಂತ್ರಾಯಿಂದನೇ ನಾನು ಬುಕ್ ಮಾಡೋದು. ಇದು ಈ ಥರ ಬಂದಿದೆ, ಕೆಳಗಡೆ ಕಾಣಿಸ್ತಿದೆ ಅಲ್ಲ? ಕಾಣಿಸ್ತಿದೆಯಾ? ಸೊ ಈ ಥರ ವರ್ಕ್ ಬಂದಿದೆ, ಚೆನ್ನಾಗಿದೆ, ನನಗಿಷ್ಟ ಆಯಿತು. ನೋಡುವ, ಹಾಕೊಂಡ್ರೆ ಯಾವಾಗಲಾದ್ರೂ ಒಂದ್ಸಲ ಹಾಕೋಬೋದು. ಸೊ ನೆಕ್ಸ್ಟು ನಾನು ಆನ್ಲೈನ್ ಶಾಪಿಂಗ್ ಏನು ತೋರಿಸ್ದೆ, ನೆಕ್ಸ್ಟ್ ಈಗ ಆಫ್ಲೈನ್ ಶಾಪಿಂಗ್ ಮಾಡಿರೋದು ನಾನು ತೋರಿಸ್ತೀನಿ ಕೆಲವೊಂದಿಷ್ಟು. ನೆಕ್ಸ್ಟು ರೀಸೆಂಟಾಗಿ ಹೀಗೆ 1 ಮಂತಲ್ಲೇ ತೊಗೊಂಡಿರೋ ಡ್ರೆಸ್ಸಸ್ನ ವೇರ್ ಮಾಡಿದ್ದೀನಿ ಕೆಲವೊಂದು, ಅದನ್ನ ನಾನು ತೋರಿಸ್ತೀನಿ, ಲಾಸ್ಟಲ್ಲಿ ತೋರಿಸ್ತೀನಿ ಅದನ್ನ. ಈಗ ಸದ್ಯಕ್ಕೆ ನಾನು ಶಾಪಿಂಗ್ ಮಾಡಿರೋದು ಬಟ್ಟೆ ಇಷ್ಟು. ತುಂಬ ಶಾಪ್ ಮಾಡಿಬಿಟ್ಟಿದ್ದೀನಿ ಈ ಸಲ ಸಖತ್ತು. ಇನ್ನೂ 3-4 ಡ್ರೆಸ್ ಬರೋದಿದೆ. 19th ಏನೋ ಒಂದೆರಡು ಡ್ರೆಸ್ ಬರೋದಿದೆ 19th, ಈಗ ಕಮಿಂಗ್ 19th. ಇನ್ನು ನೆಕ್ಸ್ಟು ಒಂದು ಏಪ್ರಿಲ್ಗೆ ಅದೇನೋ ಇಂಟರ್ನ್ಯಾಷನಲ್ ಶಿಪ್ ಅಂತ ತೋರಿಸ್ತಿದೆ. ಸೊ ಇಂಟರ್ನ್ಯಾಷನಲ್ ಐಟಮ್ ಅಂತ. ಸೊ ಹಂಗಾಗಿ ಅದು ಏಪ್ರಿಲಲ್ಲೇನೋ ಏಪ್ರಿಲ್ 28 ಏನೋ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಝೂಡಿಯೋದು ಚೆನ್ನಾಗಿದೆ, ಈ ಥರ ಇದೆ. ಇಲ್ಲಿ ಈ ಥರ ಕಟ್ ಕೊಟ್ಟಿದ್ದಾರೆ ಡಿಸೈನು, ಸಖತ್ತಾಗಿ ಕಾಣುತ್ತೆ, ಕ್ಲಾಸಿಯಾಗಿ ಕಾಣುತ್ತೆ, ಡೀಸೆಂಟಾಗಿ ಕಾಣುತ್ತೆ, ತುಂಬ ಯುನಿಕ್ಕಾಗಿ ಕಾಣುತ್ತೆ. ಇಂಥ ಡ್ರೆಸ್ಸೆಲ್ಲ ಸಖತ್ ಇಷ್ಟ ಆಯಿತು ನನಗೆ. ನಾನು ಮತ್ತು ನನ್ನ ಕಸಿನ್ ಸಿಸ್ಟರ್ ಅಂತಂದರೆ ನಮ್ಮ ರಿಲೇಟಿವೇ, ಅವಳು ನಾನು ಒಟ್ಟಿಗೆ ತೊಗೊಂಡಿದ್ದಿದ್ದು ಡ್ರೆಸ್ಸು. ಹೇಗಿದೆ ಹೇಳಿ? ಝೂಡಿಯೋ ಇಂದ ಇದು. ಸೊ ಇದೆಲ್ಲ ಈಗ ನಾನು ತೋರಿಸೋದೆಲ್ಲ ಆಫ್ಲೈನ್ದೆ. ಇದು ಶರತ್ ತೊಗೊಬಂದಿದ್ದು. ಶರತ್ ತೊಗೊಬಂದರೆ ಇಂಥವೇ ಇರುತ್ತೆ, ಓವರ್ ಸೈಜ್ ಟೀ ಶರ್ಟು ಡೆಕತ್ಲ್ಯಾನಿಂದ. ಅವ್ನು ತೊಗೊಬಂದರೆ ನನಗೆ ಅಂತ ಅವ್ನು ತೊಗೊಬಂದರೆ, ಪಾಪುಗೆ ಅಂತ ತೊಗೊಬಂದರೆ ಡೆಕತ್ಲ್ಯಾನೇ ತೊಗೊಬರೋದು. ಪಾಪುಗಿಲ್ಲ ಅಂತಂದರೆ ಮ್ಯಾಕ್ಸಲ್ಲಿ ತೊಗೊಬರ್ತಾನೆ, ಡೆಕತ್ಲ್ಯಾನಲ್ಲಿ ತೊಗೊಬರ್ತಾನೆ. ನನಗೆ ಇದು ಡೆಕತ್ಲ್ಯಾನಲ್ಲಿ ತೊಗೊಬಂದಿದ್ದ, ಒಂದು 3 ಜೊತೆ ಏನೋ ತೊಗೊಬಂದಿದ್ದ ಡೆಕತ್ಲ್ಯಾನಲ್ಲಿ. ತೋರಿಸ್ತೀನಿ.
ಓವರ್ ಸೈಜ್ ಟೀ ಶರ್ಟು ಅಂತಂದರೆ ಫ್ರೀಯಾಗಿ ಒಂಥರ ಕಂಫರ್ಟಬಲ್ ಆಗಿ ಅನಿಸುತ್ತೆ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಕಂಫರ್ಟ್ ಅನಿಸುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು, ಕಂಫರ್ಟ್ ಅನಿಸುತ್ತೆ. ಅಂದರೆ ಇದು ಬಂದು ಪ್ರೈಸ್ 1500, 1600 ಇದೊಂದು ಟೀ ಶರ್ಟಿಗೆ. 1600 ಸಮಥಿಂಗ್ ಏನೋ ಇತ್ತಿದು. ಇದೊಂದು ಟೀ ಶರ್ಟ್ಗೆ 1600. ಇನ್ನು ಅದಕ್ಕೆ ಈ ಥರ ಬಂದಿದೆ ಪ್ಯಾಂಟ್, ಈ ಥರ ತೊಗೊಬಂದಿದ್ದಾನೆ ಬ್ಲ್ಯಾಕಲ್ಲಿ. ಇದು ಬಂದು 1000 ಡೆಕತ್ಲ್ಯಾಂದು. ಇದು ಸಕ್ಕತ್ತಾಗಿ ಕಾಣುತ್ತೆ. ನೆಕ್ಸ್ಟು ನಾನು ವೇರ್ ಮಾಡಿದಾಗ, ಹಾಕೊಂಡಾಗ ನಾನು ತೋರಿಸ್ತೀನಿ, ವೀಡಿಯೋ ಮಾಡ್ಕೊತೀನಿ. ಇದು ಅಷ್ಟೇ ಡೆಕತ್ಲ್ಯಾಂದು. ಇದು 2500. ಇದೊಂದು ಪುಲೋವರ್ ಥರನ ಏನಂತೀರೋ ನಂಗೆ ಗೊತ್ತಿಲ್ಲ. ಇದು ಅಷ್ಟೇ ಶರತ್ ತಂದಿರೋದು. ನನಗೆ ಯೂಶ್ವಲಿ ಶರತ್ ಅಂದರೆ ಡೆಕತ್ಲ್ಯಾನಿಂದಾನೇ ತೊಗೊಬರೋದು, ಇನ್ನೆಲ್ಲೋ ಒಂದು ತೊಗೊಬರಲ್ಲ, ಡೆಕತ್ಲ್ಯಾನಿಂದ ಎತ್ಕೊಬರ್ತಾನೆ ಅವ್ನ ಕಲೆಕ್ಷನ್ ಆದರೆ. ನಾನು ಹೋಯ್ತು ಅಂತಂತಂದರೆ ಯೂಶ್ವಲಿ ನಾರ್ಮಲಾಗಿ ಝುಡಿಯೋಗೆ ಹೋಗ್ತೀನಿ, ಬಟ್ ಅವನು ಡೆಕತ್ಲ್ಯಾನಿಂದ ತೊಗೊಬಂದಿದ್ದು. ಹಾಕ್ಕೊಂಡಿದ್ದೀನಿ, ಈ ವಿಡಿಯೋದಲ್ಲೇ ನೋಡಿದ್ದೀರ, ಒಂದೆರಡು ಸಲ ಹಾಕ್ಕೊಂಡಿದ್ದೀನಿ, ವೀಡಿಯೋ ಮಾಡಿರೋದ್ರಲ್ಲೇ ನೋಡಿದ್ದೀರಾ, ಒಂದೆರಡು ಸಲ ಹಾಕ್ಕೊಂಡಿದ್ದೀನಿ ಇದನ್ನು. ಅಂತಂದರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ, ಹಾಕೊಂಡಾಗ ಒಂಥರ ಕಂಫರ್ಟ್ ಫೀಲ್ ಕೊಡುತ್ತೆ. ಸೊ ಇದು ಹಾಕೊಂಡು ಕೆಲವೊಂದು ಈಗ ರೀಸೆಂಟಾಗಿ ಪರ್ಚೇಸ್ ಮಾಡಿರೋದ್ರಲ್ಲಿ ಹಾಕ್ಕೊಂಡಿರೋ ಡ್ರೆಸ್ಸಸ್ ಇದು. ಅದೇ ನಾನು ವೈಟ್ ಶರ್ಟ್, ಇದು ನನಗೆ 699 ಏನೋ ಸಮಥಿಂಗ್ ಬಿತ್ತು, 699, 799 ಏನೋ ಬಿತ್ತು. AJIOಯಿಂದನೇ ನಾನು ತೊಗೊಂಡಿದ್ದಿದ್ದು. ಬಟ್ ಇದು ಆಲ್ರೆಡಿ ಒಂದ್ಸಲ ವೇರ್ ಮಾಡಿಬಿಟ್ಟಿದ್ದೀನಿ. ಸೊ ಕಾಲ್ ಬಂತು ನನ್ನ ತಂಗಿದು. ಸೊ ಇದು ಒಂದ್ಸಲ ವೇರ್ ಮಾಡಿಬಿಟ್ಟಿದ್ದೀನಿ, ಹೇಗಿದೆ ಅಂತ ಹೇಳಿ. ಚೆನ್ನಾಗಿದೆಯಾ? ಸೊ ಇದು ಅಷ್ಟೇ ನನಗೆ ಶರತ ತಂದುಕೊಟ್ಟಿದ್ದು. ಬಟ್ ಇದು ಝೂಡಿಯೋಯಿಂದ ತಂದಿರೋದವನು. ಹೇಗಿದೆ? ಚೆನ್ನಾಗಿದೆಯಾ ಝೂಡಿಯೋ? ನಾನು ಆಗಲೇ ಸ್ಕರ್ಟ್ ತೋರಿಸಿದ್ನಲ್ಲ, ಕ್ಯೂಟಾಗಿರೋದೊಂದು ಸ್ಕರ್ಟ್, ಅದಕ್ಕೆ ಸಖತ್ ಮ್ಯಾಚ್ ಆಗುತ್ತೆ. ಒಂದಿನ ಅದು ವೇರ್ ಮಾಡ್ತೀನಿ. ಈಗ ರೀಸೆಂಟಾಗಲೇ ಯಾವಾಗಲಾದರೂ ಆಚೆ ಹೋಗೋ ಪ್ಲ್ಯಾನ್ ಇದ್ದರೆ ಅವಾಗ ವೇರ್ ಮಾಡ್ತೀನಿ. ಸಖತ್ತಾಗಿ ಕಾಣುತ್ತೆ. ವೇರ್ ಮಾಡಿಬಿಟ್ಟು ಶೂಸ್ ಹಾಕೋಬಿಟ್ರೆ ಸಖತ್ತು ಕ್ಲಾಸಿ ಲುಕ್ ಕೊಡುತ್ತೆ.
ಇನ್ನು ಅಷ್ಟೇ. ಈಗ ನೆಕ್ಸ್ಟು ಈಗ ಈಗ ಮೊನ್ನೆ ಏನೋ ತೊಗೊಂಡು ಬಂದೆ, ನನ್ನ ಬರ್ತಡೇಗೆ ಹಾಕೊಳ್ಳೇಬೇಕು ಅಂತ ಅಂದ್ಬಿಟ್ಟು. ಇನ್ನೊಂದು ತೊಗೊಂಡಿದ್ದೀನಿ, ಅದು ಆಲ್ಟ್ರು ಮಾಡೋದಕ್ಕೆ ಕೊಟ್ಟಿದ್ದೀನಿ. ಆ ಪಿಕ್ ಸಹ ಹಾಕ್ತೀನಿ ಯಾವ್ದು ತೊಗೊಂಡಿರೋದು ಅಂತ ಅಂದ್ಬಿಟ್ಟು. ನಾನು ತೊಗೊಂಡೆ ಅಂದರೆ ನನ್ನ ತಂಗಿ ಏನಂದ್ಲು, ನಿನಗಿದೇ ಚೆನ್ನಾಗಿ ಕಾಣುತ್ತೆ ತಗೋ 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 ಅಂತ ಅಂತ ಅಂದ್ಬಿಟ್ಟು ಅವಳು ತಗೊಟ್ಟಿದ್ದು ನನಗೆ. ಅದು ಗಿಫ್ಟ್ ಕೊಡಿಸಿದ್ದು ಅವಳು ನನ್ನ ಬರ್ತಡೇಗೆ. ಸೊ ನಾನೇನು ಮಾಡಿದೆ, ಸರಿ ಆಯಿತು ಇನ್ನೇನು ಅವಳು ತಗೊಟ್ಟಿದ್ದು ಅದನ್ನೇ ಹಾಕ್ಕೊಳ್ಳೋಣ ಬರ್ತಡೇಗೆ ಅಂತ ಅಂದ್ಬಿಟ್ಟು ನೋಡ್ತೀನಿ. ಬಂದಮೇಲೆ ಅದು ಒಂಥರ ಅನ್ನಿಸ್ತಿತ್ತು, ಅಷ್ಟು ಫಿಟ್ ಅನ್ನಿಸ್ತಾ ಇರಲಿಲ್ಲ. ಬಟ್ ಅದು ರಿಟರ್ನ್ ಎಕ್ಸ್ಚೇಂಜ್ ಇಲ್ಲ, ನಾನು ಅದನ್ನು ನೋಡ್ಕೊಂಡಿಲ್ಲ. ಹಂಗೆ ಡೈರೆಕ್ಟು ನನ್ನ ತಂಗಿ ಕೊಡಿಸ್ತೀನಿ ಅಂದ ತಕ್ಷಣ ನಾನು ಡೈರೆಕ್ಟು ಇದು ಮಾಡಿಬಿಟ್ಟೆ, ಆರ್ಡ್ರ್ ಮಾಡಿಬಿಟ್ಟೆ. ಸೊ ಹಂಗಾಗಿ ನೋಡ್ಕೊಂಡಿಲ್ವಲ್ಲ. ನೆಕ್ಸ್ಟ್ ನೋಡ್ತೀನಿ ರಿಟರ್ನ್ ಎಕ್ಸ್ಚೇಂಜೇ ಇಲ್ಲ, ಬರೀ ಸೈಜ್ ಎಕ್ಸ್ಚೇಂಜ್ ಕೇಳ್ತಿದ್ದಾರೆ. ನಾನು ತರಿಸ್ಕೊಂಡಿರೋದೇ XL. ನಾನು ನಾರ್ಮಲಾಗಿ XL ಇಲ್ಲ L size ನೋಡ್ತೀನಿ, ಡಿಪೆಂಡ್ಸ್ ಬಟ್ಟೆ ಮೇಲೆ ನೋಡ್ತೀನಿ. L size ತರಿಸ್ತೀನಿ ಇಲ್ಲ XL, ಇವೆರಡರಲ್ಲಿ. ನಾನು ಜಾಸ್ತಿ ಕುರ್ತಾ ಇಂಥ ಕುರ್ತಾ ಎಲ್ಲ ಬಟ್ ಬಂದು XL ತರಿಸಿರ್ತೀನಿ, ಇಡಿಸ್ಕೊತೀನಿ, ಏನಾದರೂ ದಪ್ಪ ಆದರೂ ಇರಲಿ ಅಂತ ಅಂದ್ಬಿಟ್ಟು ಇರಿಸ್ಕೊಂಡಿರ್ತೀನಿ. ಇನ್ನು ನಾರ್ಮಲಿ ಶಾರ್ಟ್ ಡ್ರೆಸ್ಸು ಇಂಥವೆಲ್ಲ ತರಿಸ್ಕೊಂಡ್ರೆ ಸ್ವಲ್ಪ ಎಲ್ ಸೈಜಿಗೆ ಹೋಗಿರ್ತೀನಿ ನಾನು. ಸೊ ಇದು ಸಹ ವೇರ್ ಮಾಡಿದ್ದೀನಿ, ಇದು AJIO ತರಿಸ್ಕೊಂಡಿದ್ದು ಶಾರ್ಟ್ ಡ್ರೆಸ್ಸು ವೇರ್ ಮಾಡಿದ್ದೀನಿ. ಅದೇ ಹೇಳಿದ್ನಲ್ಲ ನಾನು ರೀಸೆಂಟಾಗಿ ತೊಗೊಂಡಿರೋದು ಇವೆಲ್ಲ. ಇದು AJIO. ಇದೂ ಅಷ್ಟೇ 799 ಏನೋ ಬಿತ್ತು ನನಗೆ, ಆಫರಲ್ಲಿತ್ತು. ಚೆನ್ನಾಗಿ ಕಾಣುತ್ತೆ. ನಾನು ಇದ್ರದ್ದು ಫೋಟೋನೂ ಹಾಕ್ತೀನಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ. ಸೊ ಇನ್ನೊಂದು ಇದು ಝುಡಿಯೋದಿಂದ ಪ್ಯಾಂಟ್ ತೊಗೊಂಡೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಪ್ಯಾಂಟು, ನನಗೆ ಫಿಟ್ಟಾಗಿ ಕೂರುತ್ತೆ. ಇದು ಸೈಜ್ ಬಂದು 32 L size ಝುಡಿಯೋಯಿಂದ. ಕ್ವಾಲಿಟಿ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹೇಗಿದೆ ಹೇಳಿ ನಂದು ಡ್ರೆಸ್ ಕಲೆಕ್ಷನ್ ಅಂದರೆ ಈಗಲಿದು ನಂದೆಲ್ಲ ಕಲೆಕ್ಷನ್ ಅಲ್ಲ. ಈಗ ರೀಸೆಂಟಾಗಿ ಒಂದು ವಾರ ಅಥವಾ ಒಂದು ವಾರದ್ದು ನನ್ನ ಬರ್ತಡೇ ಕಲೆಕ್ಷನ್ ಒಂದು ಒಟ್ಟಾರೆ ಒಂದಿಷ್ಟು. ಈಗ ಲಾಸ್ಟಲ್ಲಿ ತೋರಿಸಿರೋವೆಲ್ಲ ಅದು ಆಲ್ರೆಡಿ ಒಂದೊಂದು ಸಲ ಅಂದರೆ ಅದು ರೀಸೆಂಟಾಗಿ ತೊಗೊಂಡಿರೋದು ಒಂದು ಮಂತಲ್ಲೆಲ್ಲ, ಬಟ್ ಹಾಕ್ಬಿಟ್ಟಿದ್ದೀನಿ, ಒಂದೊಂದು ಸಲ ವೇರ್ ಮಾಡಿದ್ದೀನಿ ಅದನ್ನೆಲ್ಲ. ಈಗ ತೋರಿಸ್ತಾ ಇರೋದು ಈಗ ಮೊನ್ನೆ ಹೋಗಿ ತೊಗೊಂಡು ಬಂದ್ವಿ ವೆಸ್ಟ್ ಸೈಡಲ್ಲಿ, ಅಲ್ಲೇ ಅರ್ಧಾಕ್ಬಿಟ್ಟಿದ್ದೀನಿ. ವೆಸ್ಟ್ ಸೈಡಿಗೆ ಹೋಗಿದ್ವಿ. ಬಟ್ಟೆ ಹುಡುಕ್ತೆ ಹುಡುಕ್ತೆ ಅಂತಂದರೆ ಕಲೆಕ್ಷನ್ ಮಸ್ತ್ ಇಟ್ಟಿದ್ದಾರೆ. ಅದೇ ಹುಡ್ಕೋ ಪೇಷನ್ಸ್ ಇರಬೇಕು. ಮಗುನ ಮಕ್ಕಳನ್ನ ಯಾರನ್ನಾದ್ರೂ ಕರ್ಕೊಂಡೋದಾಗ ನೀವು ಬಟ್ಟೆ ಹುಡುಕ್ತೀವಿ ಅಂತ ಅನ್ನೋದಂತೂ ಸುಳ್ಳು. ನನಗಂತೂ ಹುಚ್ಚೇ ಹಿಡ್ದು ಬಿಡ್ತು. ಶರತ್ತು ಬರ್ತಡೇಗೆ ಇನ್ನು ಅದು ನನ್ನ ತಂಗಿ ತರಿಸಿದ್ದು ಹಾಕ್ಕೊಂಡಿದ್ದಿದ್ರೆ ನಾನು ಇನ್ನು ಬಟ್ಟೆ ಸವಾಸಕ್ಕೆ ಹೋಗ್ತಿರ್ಲಿಲ್ಲ. ಅದು ನಂಗೆ ಆಗಲಿಲ್ಲ, ಫಿಟ್ ಅನ್ನಿಸ್ಲಿಲ್ಲ. ಸೊ ಆಲ್ಟ್ರೇಷನಿಗೆ ಕೊಟ್ಟಿದ್ದೀನಿ ಕೇರ್ಪೇಟೆಯಲ್ಲಿ. ಹಂಗಾಗಿ ಶರತ್ತು ನಡಿ ಆಯಿತು, ಬೆಂಗ್ಳೂರಿಗೆ ಹೋಗಿದ್ದೆ, ಆ ವಿಡಿಯೋ ಸಹ ಎಲ್ಲ ಹಾಕ್ತೀನಿ ನಾನು.
ಇದು ಬಂದು ಪ್ಯಾಂಟು. ಫಸ್ಟ್ ಇದ್ರದ್ದು ಟಾಪ್ ತೋರಿಸ್ಬಿಡ್ತೀನಿ. ಮಾತ್ರ ಮಸ್ತ್ ಇಟ್ಟಿದ್ದಾರೆ ವೆಸ್ಟ್ ಸೈಡು. ಅಂದರೆ ಬಟ್ಟೆ ಬಿಡು, ಬಟ್ಟೆ ಅಲ್ವಾ, ಹಾಕೊಂಡ್ರೆ ಹಾಕೋಬೇಕು ಇಶ್ ಅಂತಂತ ಅನ್ನೋರು ಎಲ್ಲಾದರೂ ಹೋಗಿ ಇಂಥದೇ ಬಟ್ಟೆ ಹಾಕೋಬೇಕು. ಮತ್ತು ಕ್ಲಾಸಿಯಾಗಿ ಕಾಣಬೇಕು, ಯುನಿಕಾಗಿ ಕಾಣಬೇಕು, ಬಟ್ಟೆ ಎಲ್ಲಿ ತೊಗೊಂಡ್ರಪ್ಪ ಅನ್ನೋ ಥರನೂ ಇರಬೇಕು ಅಂತಂದರೆ ಇಂಥ ಸೈಡ್ಗೆಲ್ಲ ಹೋಗಿ ಒಂದೊಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಬಟ್ಟೆ ಕಲೆಕ್ಷನ್ ಚೆನ್ನಾಗಿಟ್ಟಿದ್ದಾನೆ ವೆಸ್ಟ್ ಸೈಡಲ್ಲಿ. ಬಟ್ ಕಾಸ್ಟ್ ಮಾತ್ರ ನಿಮಗೆ ಗೊತ್ತಿರ್ಬೋದು, ಹೋಗಿರೋರಿಗೆ ತುಂಬ ಕಾಸ್ಟ್ ಇರುತ್ತೆ. ನಾನು ಇದು ಫಸ್ಟ್ ಟೈಮೇ ಹೋಗಿದ್ದು ವೆಸ್ಟ್ ಸೈಡ್ಗೆ. ಮ್ಯಾಕ್ಸಿಗೆಲ್ಲ ಹೋಗಿದ್ದೀನಿ, ಬೆಟರ್ ಇರುತ್ತೆ. ಮ್ಯಾಕ್ಸಲ್ಲಿ ಅಷ್ಟು ರೇಟ್ ಇರಲಿಲ್ಲ. ಈ ಥರ ಬರುತ್ತೆ ಕುರ್ತಾ ಟೈಪೇ, ಸಕ್ಕತ್ತಾಗಿ ಕಾಣುತ್ತೆ. ನಂಗೆ ಸಖತ್ ಕಲರ್ ಅಂತೂ ಮಸ್ತ್ ಇಷ್ಟ ಆಯಿತು. ಈ ಥರ ಇದು ಇಷ್ಟು 1600 ಏನೋ ಈ ಟಾಪಿಗೆ ಅಷ್ಟೇ, ಆಫರ್ ಏನಿಲ್ಲ, 1600 ಹಿಂಗೆ ಬರುತ್ತೆ. ಸೊ ನೆಕ್ಸ್ಟ್ ಟಾಪು, ಇದು 1000 ಟಾಪಿಗೆ. 999, 999. ನನಗೆ ಟಾಪ್ಗಿಂತ ಪ್ಯಾಂಟ್ ಇಷ್ಟ ಆಯಿತು. ಇದು ಒಂದು ಎಲ್ ಸೈಜ್ ಅಂತ ಅಂದ್ಕೊತೀನಿ, ಇಲ್ಲ ಎಮ್ ಸೈಜ್ ತೊಗೊಂಡೆ. ಎಮ್ ಸೈಜು ಸಖತ್ ಲೂಸ್ ಇತ್ತು, ಇಡಿಸ್ಕೊಂಡು ಆಲ್ಟ್ರ್ ಮಾಡಿಸ್ಕೊಂಡು ಬಂದೆ ಮೊನ್ನೆ ಕೇರ್ಪೇಟೆಗೆ ಹೋದಾಗ ನಾನು. ಚೆನ್ನಾಗಿ ಕಾಣುತ್ತೆ ಇದು ಮಾತ್ರ, ನನಗೆ ಫಿಟ್ ಮಸ್ತಾಗಿ ಕೂರುತ್ತೆ. ಕ್ವಾಲಿಟಿ ವೈಸ್ ಸಕ್ಕತ್ತಾಗಿದೆ. ಅದೇ ಹೇಳಿಲ್ವ, ಕ್ಲಾಸಿಯಾಗಿ ಒಂದು ಯುನಿಕ್ಕಾಗಿ ಹಾಕೋಬೇಕು, ಡ್ರೆಸ್ ಆಗಬೇಕು ನಾನು ಅಂತಂತಂದರೆ ಇಂಥ ಕಡೆ ಎಲ್ಲ ಒಂದೊಂದ್ಸಲಿ ಹೋಗಿ ವಿಸಿಟ್ ಮಾಡಿ. ಕಲೆಕ್ಷನ್ ಚೆನ್ನಾಗಿಟ್ಟಿದ್ದಾರೆ. ಅದೇ ಹೇಳಲ್ವಾ, ಹುಡುಕಿ ನೋಡಿ ತೊಗೋಬೇಕು. ಮಕ್ಕಳನ್ನೆಲ್ಲ ಇಟ್ಕೊಂಡು ಹೋಗಿ ಹುಡುಕ್ತೀವಿ ಅಂತಂತಂದರೆ ಖಂಡಿತ ಒಂದು ಡ್ರೆಸ್ಸು ತೊಗೊಬರಲ್ಲ. ನೆಕ್ಸ್ಟು ಕೋಆರ್ಟ್ಸಲ್ಲಿ ಕೋಆರ್ಟ್ಸ್ ಅನ್ನೋ ಸೆಟ್ಟಲ್ಲಿ ತೊಗೊಂಡೆ, ಸಖತ್ ಇಷ್ಟ ಆಯಿತು ನನಗೆ. ಬಟ್ ಏನು ಅಂತಂದರೆ ಟಾಪ್ಗೆ ಬೇರೆ ರೇಟ್ ಇಟ್ಟಿದ್ದಾರೆ, ಪ್ಯಾಂಟ್ಗೆ ಬೇರೆ ರೇಟು. ಆ್ಯಕ್ಚುಲಿ ಈಗ ನಾನು ತೋರ್ಸಿದ್ನಲ್ಲ ಟಾಪ್ಗೆ ಬೇರೆ ಟಾಪು ಮತ್ತು ಪ್ಯಾಂಟು, ಅದಕ್ಕೆ ವೇಲ್ ಸಹ ಇಟ್ಟಿದ್ದಾರೆ. ನಂಬ್ತಿರೋ ಬಿಡ್ತೀರೋ ಅದು ಸಹ 1000 ರುಪೀಸ್. ನಾನೇನು ಮಾಡಿದೆ, ಇನ್ನೇನು ವೇಲ್ ನಾನು ಹಾಕಲ್ಲ, ದುಪ್ಪಟ್ಟ ಏನು ಅಷ್ಟೊಂದು ನಾನು ಕೆಲವೊಂದಕ್ಕೆ ವೇರ್ ಮಾಡ್ತೀನಿ, ಕೆಲವೊಂದಕ್ಕೆ ವೇರ್ ಮಾಡಲ್ಲ. ಇದಕ್ಕೇನು ವೇರ್ ಮಾಡಿಲ್ಲ ಅಂತಲೂ ನಡೆಯುತ್ತೆ. ಹಂಗಾಗಿ ದುಪ್ಪಟ್ಟ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದೆ. ಯಾಕೆಂತಂದರೆ 1000 ರುಪೀಸ್ ಕೊಟ್ಟು ಆ ದುಪ್ಪಟ್ಟ ತರೋದಕ್ಕೆ ನಿಜ ಹೊಟ್ಟೆ ಉರಿತು, ನಾನು ತಗೊಬರಲಿಲ್ಲ. ಇದು 999 ಕಾರ್ಡ್ ಸೆಟ್ಟಲ್ಲಿ. ಇದಂತೂ ಹೆವಿ ಕ್ಲಾಸಿಯಾಗಿ ಕಾಣುತ್ತೆ. ಈ ಥರ ಇದೆ.
ಕಲರ್ ಇಷ್ಟ ಆಯಿತು ನನಗೆ, ಒಂಥರ ಡಿಫ್ರೆಂಟ್ ಕಲರ್ ಅಂತ ಅನ್ನಿಸ್ತು, ಕಲರ್ ಇಷ್ಟ ಆಯಿತು. ಸೊ ಮಸ್ತಾಗಿ ಕಾಣುತ್ತೆ. ಇದೆಲ್ಲನೂ ಅಷ್ಟೇ ಔಟ್ಸೈಡ್ ಹೋಗ್ಬೇಕಾದ್ರೆ ಹಾಕ್ಕೊಂಡಾಗ ಟ್ರಾವೆಲಿಂಗಿಗೆ ಸಖತ್ತಾಗಿ ಕಾಣುತ್ತೆ. ಕಾರ್ಡ್ಸಲ್ಲೂ ಅಷ್ಟೇ, ನನಗೆ ಕಾರ್ಡ್ಸ್ ತುಂಬ ಇಷ್ಟಪಡ್ತೀನಿ. ಯಾವುದೇ ಸೈಜ್ ಇರೋರು ಆದರೂ ಕಾರ್ಡ್ಸ್ ಹಾಕ್ಕೊಂಡಾಗ ಚೆನ್ನಾಗೇ ಕಾಣ್ತಾರೆ. ನನಗೆ ಕಾರ್ಡ್ ಸೆಟ್ ಇಷ್ಟ ಆಗುತ್ತೆ. ಒಂದೆರಡು ಸೆಟ್ ಇಟ್ಕೊಂಡಿದ್ದೀನಿ ನಾನು. ಅದರಲ್ಲಿ ಇದೊಂದು ಕಲೆಕ್ಷನ್ ಮಾಡ್ಕೊಂಡು ಇದೊಂದು ಕಲೆಕ್ಷನ್ ಸೇರಿಸಿದ್ದೀನಿ ನನ್ನ ಬಕೆಟ್ ಲಿಸ್ಟಲ್ಲಿ. ಇದಾಯಿತು. ಇದು ಪ್ಯಾಂಟು ಸಹ 999. ಯಾವುದೇ ರೀತಿ ಆಫರ್ ಇಲ್ಲ, ಎಕ್ಸ್ಟ್ರಾ ಟ್ಯಾಕ್ಸ್ ನಮಗೆ ಹಾಕಿ ಕಳಿಸ್ತಾರೆ. ಅಲ್ಲಿ ಆಫರ್ ಅಂತ ಏನೂ ಕೊಡಲ್ಲ. ಅದೇ ಅವ್ರಿಗೆ ಮೆಂಬರ್ಶಿಪ್ ಅಂತ ಏನೋ ಸೇರಿಸ್ಕೊತಾರೆ. ಬರ್ತಡೇ ಮಂತ್ ಬಂದಾಗ ಏನೋ ಆಫರ್ ಕೊಡ್ತಾರೆ ನಮಗೆ, 20% ಆಫ್ ಇದೆ ಅಂತ ಅಂದ್ಬಿಟ್ಟು, ಡಿಸ್ಕೌಂಟ್ ಇದೆ ಅಂತ ಅಂದ್ಬಿಟ್ಟು. ಆಫರಲ್ಲ ಡಿಸ್ಕೌಂಟ್ ಏನೋ 20% ಡಿಸ್ಕೌಂಟ್ ಅಂತ. ನಂದು ಮಾರ್ಚ್ 12 ನನ್ನ ಬರ್ತಡೇ ಆಗಿದ್ದು. ಮಾರ್ಚ್ 12ಗೆ ನನಗೆ ಮೆಸೇಜ್ ಬರ್ತಾನೆ ಇತ್ತು, 20% ಏನೋ ಡಿಸ್ಕೌಂಟ್ ಇದೆ ಶಾಪ್ ಮಾಡಿ ಅಂತ. ಇದು ಪ್ಯಾಂಟ್ ಹೇಗಿದೆ? ಸಖತ್ ಇಷ್ಟ ಆಗಿದ್ದು ನನಗೆ ಇದೆ. ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ವೇರ್ ಮಾಡೋಣ ಇದನ್ನು ಅಂತ ಅಂತ ಅಂದ್ಬಿಟ್ಟು. ನಾನು ಬರ್ತಡೇ ದಿನ ಇದೇ ವೇರ್ ಮಾಡಬೇಕು ಅಂದ್ಕೊಂಡೆ, ಬಟ್ ಹೇಳಿಲ್ವ ಅನ್ಫಾರ್ಚುನೇಟ್ಲಿ ಅವತ್ತು ನಾನು ವೇರ್ ಮಾಡೋದಿರಲಿ. ಬಟ್ ಅವತ್ತು ನಾನು ಹಾಸ್ಪಿಟಲಿಗೆ ಹೋಗಬಾರ್ದು ಬರ್ತಡೇ ದಿನ ಅಂದ್ಬಿಟ್ಟು ಹೋಗಿಲ್ಲ. ಸಖತ್ ಹುಷಾರು ತಪ್ಪಿದ್ದೆ. ಸೊ ಚೆನ್ನಾಗಿದೆಯಾ? ಸೊ ಇಷ್ಟೇ ನನ್ನ ಕಲೆಕ್ಷನ್ನು. ಇನ್ನು ಪಾಪುಗೆ ಅಂತ ಒಂದಿಷ್ಟು ಕಲೆಕ್ಷನ್ ಶಾಪ್ ಮಾಡ್ಕೊಂಡು ಬಂದೆ. ಅದು ಸುಮ್ಮನೆ ಹಿಂಗೆ ರ್ಯಾಂಡಮಾಗಿ ತೋರಿಸ್ಕೊಂಡು ಹೋಗ್ತೀನಿ. ಅವತ್ತೇ ಕೆಲವೊಂದಿಷ್ಟು ಜುಡಿಯೋದಲ್ಲಿ ತೊಗೊಂಡಿದ್ದೀನಿ. ಹುಡುಗಿ ಬಟ್ಟೆ ಆಗಿದ್ದಿದ್ರೆ ಗುರು ನಿಜವಾಗ್ಲೂ ಎಲ್ಲ ಬಟ್ಟೆನೂ ಎತ್ಕೊಂಡು ಬಂದ್ಬಿಡ್ತಿದ್ದೆ ನಾನು. ಹುಡುಗಿ ಬಟ್ಟೆಗಳು ಹೆಂಗೆ ಹೆಂಗೆ ಇರ್ತವೆ ಅಂದರೆ, ಇದು ಹಂಗಿದೆ ಬಟ್ಟೆಗಳು. ಬಟ್ ಎಲ್ಲ ಒಂದು ಸ್ವಲ್ಪ ದೊಡ್ಡ ಸೈಜ್ ತೊಗೊಬಂದ್ಬಿಟ್ಟಿದ್ದಾನೆ ಶರತ್ತು. ಸೊ ಈಗ ಹಾಕ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಕೆಲವೊಂದು ಬೇಕಿತ್ತು ನನಗೆ. ನನ್ನ ಬರ್ತಡೇಗೆ ಅಂತಲೂ ಅವನಿಗೂ ಶಾಪ್ ಮಾಡಿದೆ. ಬಟ್ ಏನು ಹೇಳಿಲ್ವಾ, ಎಲ್ಲೂ ಹೋಗಿಲ್ಲ ನಾನು. ಚೆನ್ನಾಗಿದೆಯಾ ಕಲೆಕ್ಷನ್ ಅವನಿಗೆ? ಹಾಗೆ ನನ್ನ ಡ್ರೆಸ್ಸಲ್ಲಿ ಯಾವ ಕಲೆಕ್ಷನ್ ಇಷ್ಟ ಆಯಿತು ಅಂತೇಳಿ, ನನಗಂತೂ ಫೇವ್ರೇಟ್ ವೆಸ್ಟ್ ಸೈಡಲ್ಲಿ ತೊಗೊಬಂದಿದ್ದು ಕಲೆಕ್ಷನ್ ಸಖತ್ ಇಷ್ಟ ಆಯಿತು. ಅದೇ ಅಂದ್ಕೊಂಡಿದ್ದೀನಿ ಇನ್ಮೇಲೆ ಆನ್ಲೈನ್ ಶಾಪಿಂಗ್ ಬಿಟ್ಟು ಆಫ್ಲೈನ್ ಶಾಪಿಂಗಿಗೆ ಇಳಿಯೋಣ ಅಂತ ಅಂದ್ಬಿಟ್ಟು. ಅಲ್ಲೇ ನೋಡಿಬಿಟ್ಟು ಕ್ವಾಲಿಟಿ ಚೆಕ್ ಎಲ್ಲ ಮಾಡಿ ತೊಗೊಂಡು ಬರ್ಬೋದು, ತಲೆನೋವಿಲ್ಲ ಅಂತ ಅಂದ್ಬಿಟ್ಟು. ನನಗೆ ಪಾಪುದು ಡ್ರೆಸ್ಸು ಆ್ಯಕ್ಚುಲಿ ಏನಾಯ್ತು ಅಂದರೆ, ಪಾಪುದು ನನ್ನ ಬರ್ತಡೇಗೆ ಡ್ರೆಸ್ ತೊಗೊಳಕ್ಕೆ ಅಂತ ಹೋಗಿ ಪಾಪುದು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಆಮೇಲೆ ಶರತ್ತು ಸೊ ಇವತ್ತು ಅವಳಿಗೆ ಬಟ್ಟೆ ಸಿಕ್ಕಲಿಲ್ವಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇಗೆ ಊರಿಗೆ ಬರಬೇಕಿತ್ತು. ಆವಾಗ ಆನ್ the way electronic ಸಿಟಿಗೆ ಹೋಗ್ಬಿಟ್ಟು ಅಲ್ಲಿ ವೆಸ್ಟ್ ಸೈಡಿಗೆ ಹೋಗಿ ತೊಗೊಂಡು ಬಂದಿದ್ದು ನಾವು.
ಎಲೆಕ್ಟ್ರಾನಿಕ್ ಸಿಟಿಲಿರುವಂಥ ವೆಸ್ಟ್ ಸೈಡ್ಗೆ. ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಕ್ಯೂಟ್ ಅನಿಸುತ್ತೆ ಚಿಕ್ಕ ಮಕ್ಳದ್ದು ಬಟ್ಟೆ ಎಲ್ಲ. ಅದೇ ಇದು ಫಸ್ಟ್ ಟೈಮ್ ಈ ಥರ ಕಾಲರ್ ನೆಕ್ ತೊಗೊಂಡಿದ್ದೀನಿ ನಾನು, ಈ ಥರ ಡಿಸೈನಲ್ಲಿ ತೊಗೊಂಡಿದ್ದೀನಿ. ಶರತ್ ಬೇಡ ಬೇಡ ಅಂತ, ಯಾಕೆಂದರೆ ಶರತ್ತಿಗೆ ಇಷ್ಟ ಇಲ್ಲ ಈ ಥರ ಕಾಲರೆಲ್ಲ. ನೋಡೋಣ ಒಂದ್ಸಲಿ ಹಾಕೋದ್ರಿಂದ ಏನು, ಒಂದ್ಸಲಿ ಹಾಕಿ ನೋಡ್ತೀನಿ, ಚೆನ್ನಾಗಿ ಕಂಡಿಲ್ಲ ಅಂತಂದರೆ ಎತ್ತಿಡೋದು ಅಥವಾ ಡೈಲಿ ವೇರ್ ಹಾಕೋದು ಮನೇಲಿದ್ದಾಗ. ಈಗೆಲ್ಲ ಸಮ್ಮರ್ ಅಲ್ವಾ, ಸ್ವಲ್ಪ ಹಿಂಗೆ ತೆಳು ಬಟ್ಟೆ ಇದ್ದರೆ ಒಳ್ಳೆಯದು ಅಂದ್ಬಿಟ್ಟು ಇಂಥದ್ದು ತೊಗೊಬಂದಿದ್ದೀನಿ. ಸ್ಟಾರ್ಟಿಂಗ್ ಇಂಥದ್ದೆಲ್ಲ ತೋರಿಸಿರೋದು ಒಂಚೂರು ಚಳಿಗಾಲದಲ್ಲಿ ಹಾಕ್ಕೊಂಡೋದಾಗ ಚೆನ್ನಾಗಿರುತ್ತೆ. ಎಷ್ಟು ಕ್ಯೂಟಾಗಿದೆ ನೋಡಿ ಕಲರ್. ನಾನು ನಾರ್ಮಲಿ ಕಲರ್ ಎಷ್ಟು ಇಷ್ಟಪಡ್ತೀನಿ ಕಲರ್ ಅಂದರೆ. ಸೊ ಅದೇ ಮನೇಲಿ ಹಾಕ್ಕೊಳ್ಳೋದಕ್ಕೆ ಡೈಲಿ ವೇರ್ಸ್ ಅಂತ ಅಂದ್ಬಿಟ್ಟು ಎಲ್ಲ ದೊಡ್ಡ ಸೈಜ್ ತೊಗೊಬಂದ್ಬಿಟ್ಟಿದ್ದ ಶರತ್ತು. ಸೊ ಅದಕ್ಕೆ ನಾನು ಝುಡಿಯೋಗೆ ಹೋಗ್ಬಿಟ್ಟು, ಝುಡಿಯೋ ಅಂತೀನಿ ಈ ಸಲ ಅವನಿಗೆ ಟೆಕ್ಸಸ್ ಮಾಲಲ್ಲಿ ತೊಗೊಂಡಿದ್ದು, ಝುಡಿಯೋ ಅಂತೀನಿ. ಝುಡಿಯೋದಲ್ಲಿ ತೊಗೊಳ್ಳಿಲ್ಲ, ಟೆಕ್ಸಸ್ ಮಾಲ್ಗೆ ಹೋಗಿದ್ವಿ, ಅಲ್ಲಿ ತೊಗೊಂಡು ಬಂದಿದ್ದು. ಸೊ ಇದಾಗಿತ್ತು ವಿಡಿಯೋ. ಇಷ್ಟ ಆಯಿತಾ? ಯಾವ ಬಟ್ಟೆ ಯಾವ ಡ್ರೆಸ್ ಇಷ್ಟ ಆಯಿತು, ಕಲೆಕ್ಷನ್ ಹೇಗಿದೆ ನನ್ನ ಹತ್ರ ಅಂತಂದರೆ ಈಗ ಬರ್ತಡೇ ಕಲೆಕ್ಷನ್ ಅಷ್ಟೇ ಇದು. ನಾನು ಡ್ರೆಸ್ ವೀಡಿಯೋಗಳು ಮಾಡಿಲ್ಲ. ನಾನು ಇವಾಗ ಒಂದು ವಾರದಲ್ಲಿ ತೊಗೊಂಡಿರೋ ಬಟ್ಟೆ ಇನ್ನೂ 4-5 ಆರ್ಡ್ರ್ ಮಾಡಿರೋದು ಅದು ಬರೋದಿದೆ. ಅದು ಬಂದಾಗ ನಾನು ವೀಡಿಯೋ ಮಾಡ್ತೀನಿ. ಇನ್ನೊಂದು ಆಲ್ಟ್ರೇಷನಿಗೆ ಕೊಟ್ಟಿದ್ದೆ, ಅದು ನಾನು ನಿಮಗೆ ಎಲ್ಲ ಒಂದಿಷ್ಟು ಬಟ್ಟೆ ಅಂತ ಬರೋದಿದೆ ಇನ್ನೂ ಒಂದು ಏಳೆಂಟು ಜೊತೆ, ಅದೆಲ್ಲ ಇನ್ನೊಂದ್ಸಲ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇಷ್ಟ ಆಯಿತಾ ಈ ವಿಡಿಯೋ? ಯಾವ ಡ್ರೆಸ್ ಇಷ್ಟ ಆಯಿತು, ನನಗೆ ಯಾವ ಡ್ರೆಸ್ ಇಷ್ಟ, ಚೆನ್ನಾಗಿ ಕಾಣಿಸ್ತಿತ್ತು ನನ್ನ ಫೇಸಿಗೆ, ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye bye, thanks for watching.